ಆರೋಗ್ಯವೇ ಭಾಗ್ಯ ಎಂದು ನಾವು ಅದೆಷ್ಟೋ ಸಲ ಹೇಳುತ್ತೇವೆ. ಆದರೆ ಆರೋಗ್ಯ ಕಾಪಾಡಿಕೊಳ್ಳಲು ನಿರ್ಲಕ್ಷ್ಯ ಮಾಡುತ್ತೇವೆ. ಅದರಲ್ಲಂತೂ ಪೊಲೀಸರಿಗೆ ನಿಶ್ಚಿತವಾದ ಸಮಯ ಅವಧಿ ಇಲ್ಲವೇ ಇಲ್ಲ. ಇನ್ನು ಐ ಆರ್ ಬಿ ಪೊಲೀಸರು ಹೊರಗಡೆ ಹೋಗಿ ಕೆಲಸ ಮಾಡಬೇಕು. ಇದೊಂದು ದೊಡ್ಡ ಸವಾಲು. ಪೊಲೀಸರು ಆರೋಗ್ಯದ ವಿಚಾರವಾಗಿ ಹೆಚ್ಚಿನ ಲಕ್ಷ್ಯ ವಹಿಸಬೇಕೆಂದು I R B commandant L S ಮೇಳಗಟ್ಟಿಯವರು ವಿಜಯಪುರ ನಗರದ ಹೊರ ಭಾಗದಲ್ಲಿ ಅರಕೇರಿ ಬಳಿ ಇರುವ ಐ ಆರ್ ಬಿ ಬೆಟಾಲಿಯನ್ನಲ್ಲಿ ಪೊಲೀಸರಿಗೆ ಉಚಿತ ಆರೋಗ್ಯ ಶಿಬಿರದಲ್ಲಿ ಮಾತನಾಡಿದರು.
ಆರೋಗ್ಯವಾಗಿ ಆರೋಗ್ಯವೇ ಭಾಗ್ಯ ಅಂತಕ್ಕಂಥ ಮಾತುಗಳನ್ನು ನಾವೆಲ್ಲ ಕೇಳಿದ್ದೀವಿ. ಬಹಳಷ್ಟು ಸಮಯ ನಾವು ಬರೀ ಭಾಷಣದಲ್ಲಿ ಮಾತ್ರ ಹೇಳ್ತೀವಿ, ಆದರೆ ಆರೋಗ್ಯ ಕಾಯ್ಕೊಳ್ಳುವಂಥ ಒಂದು ಸಮಯದೊಳಗೆ ನಾವು ಅದನ್ನು ನಿರ್ಲಕ್ಷ್ಯ ಮಾಡ್ತೀವಿ. ಅದರಲ್ಲೂ ಕೂಡ ಪೊಲೀಸರಿಗೆ ಒಂದು ನಿಶ್ಚಿತವಾಗಿರ್ತಕ್ಕಂಥ ಸಮಯ, ಆ, ಅವಧಿ ನಿಗದಿ ಇಲ್ಲ. ಯಾವಾಗೋ ಕೆಲಸಕ್ಕೆ ಬರಬೇಕಾಗ್ತದೆ, ಎಷ್ಟೊತ್ತಲ್ಲೋ ನಾವು ಹೊರಗಡೆ ಹೋಗ್ಬೇಕಾಗ್ತದೆ, ಮತ್ತು ಅನೇಕ ದಿನಗಳವರೆಗೆ ಮನೆಯನ್ನು ಬಿಟ್ಟಿರ್ಬೇಕಾಗ್ತದೆ. ಇಂಥ ಸಮಯದೊಳಗೆ ಆರೋಗ್ಯ ರಕ್ಷಣೆ ಮಾಡ್ತಕ್ಕಂಥದ್ದು ಭಾಳಷ್ಟು ಚಾಲೆಂಜ್ ಆಗಿರ್ತಕ್ಕಂಥದ್ದು. ಡಾಕ್ಟ್ರೇ, ನಿಮಗೆ ನಾನು ಒಂದು ವಿಷಯ ಹೇಳ್ತೀನಿ. ಈ ಐ ಆರ್ ಬಿ ಮತ್ತು ಕೆ ಎಸ್ ಆರ್ ಪಿ ಈ ರಿಸರ್ವ್ ಪೊಲೀಸ್ನವರು ಬರೀ ಸ್ಟೇಟಲ್ಲೇ ಮಾತ್ರ ಅಲ್ಲ, ಹೊರಗಡೆ ರಾಜ್ಯದಲ್ಲೂ ಕೂಡ ಕರ್ತವ್ಯ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ನಮ್ಮದು ಸುಮಾರು ಹ- ಹದಿನೆಂಟು ಕಂಪನಿಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಚುನಾವಣಾ ಕರ್ತವ್ಯದಲ್ಲಿ ಇದ್ದಾರೆ. ಇವತ್ತು ಕೂಡ ಕೊನೆಯ ಹಂತದಲ್ಲಿ ಚುನಾವಣೆ ಇದೆ. ಒಂದು ಎಂಟು ಕಂಪನಿ ಬಿಹಾರದಲ್ಲಿದೆ, ಒಂದು ಹತ್ತು ಕಂಪನಿ ಪಂಜಾಬಲ್ಲಿದೆ. ಸೊ ಈ ಇಂಥ ಒಂದು ರಾಜ್ಯಗಳಲ್ಲಿ ಈಗೆಲ್ಲ ನಿಮ್ಗೆ ಗೊತ್ತಿದೆ, ಅಲ್ಲೆಲ್ಲ ಈಗ ವಿಪರೀತ ಬಿಸಿಲು. ಈ ಹೊರಗಡೆ ಈ ರೀತಿ ಕೆಲಸ ಮಾಡಬೇಕಾದ್ರೆ ಅವ್ರಿಗೆ ವಾತಾವರಣನೇ ಒಂದು ದೊಡ್ಡ ಸವಾಲಾಗಿರ್ತದೆ. ಅಲ್ಲಿ ಗಾಳಿ, ಅಲ್ಲಿ ಮಳೆ ಆಗಿರ್ಬೋದು, ಅಲ್ಲಿ ಬಿಸಿಲಾಗಿರ್ಬೋದು, ಅಲ್ಲಿ ವಾತಾವರಣ, ಅಲ್ಲಿಯ ಒಂದು ಆಹಾರ ಕ್ರಮ, ಇದನ್ನೆಲ್ಲ ಎದುರಿಸಿಕೊಂಡು ಪೊಲೀಸ್ನವರು ಆರೋಗ್ಯ ಕಾಯ್ಕೊಳ್ತಕ್ಕಂಥದ್ದು ಒಂದು ದೊಡ್ಡ ಸವಾಲಿನ ಕೆಲಸ. ಸೊ ಇಂತಹ ಒಂದು ನಾವು ಕ್ಲಿಷ್ಟ ಸಂದರ್ಭದೊಳಗ, ಕ್ಲಿಷ್ಟ ಸನ್ನಿವೇಶದಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ಆದ್ದರಿಂದ ಇವತ್ತು ನೀವೆಲ್ಲ ಏನು ಬಂದಿದ್ದೀರಿ, ಇದೆಲ್ಲ ನಮ್ಮ ಪೊಲೀಸ್ನವರ ಒಂದು ಆರೋಗ್ಯ ದೃಷ್ಟಿಯಿಂದ ಬಹಳ ಮಹತ್ವವಾಗಿರ್ತಕ್ಕಂಥ ದಿನ ಇವತ್ತು.